ನಾಗರಹಾವು ಏನು, ನಾನ್ ಬಂದು ಅವ್ರ ಮುಂದೆ ತಪ್ಪೊಪ್ಕೋಬೇಕಾ? ಆಗಲ್ಲ ಮೇಷ್ಟ್ರೆ.
ನೀನ್ ಹೀಗೆ ಹಠ ಹಿಡಿದ್ರೆ ಕಾಲೇಜಿಗೆ ಕಾಲ್ ಹಿಡ್ದಾಗೆ ಡಿಬಾರ್ ಮಾಡ್ತಾರೆ, ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತಾರೆ.
ಅಷ್ಟೇ ತಾನೆ ಮೇಷ್ಟ್ರೆ? ನಾನ್ ಕಾಲೇಜಲ್ಲಿದ್ರು ಒಂದೇ, ಲಾಕಪ್ ನಲ್ಲಿದ್ರು ಒಂದೇ, ಯಾವ್ದಕ್ಕೂ ಸಿದ್ಧ.
ಅಲ್ಲಪ್ಪ ರಾಮಾಚಾರಿ, ನೀ ಚಿಕ್ಕ ವಯಸ್ಸಿಂದಲೂ ಹಠ, ರೋಷ, ದ್ವೇಷ, ಪ್ರತೀಕಾರ ಇಂಥ ಕೆಟ್ಟ ಗುಣಗಳನ್ನೇ ಬೆಳೆಸ್ಕೋತಾ ಬಂದ್ಬಿಟ್ಟೆ. ನನ್ನ ಮಾತು ಕೇಳು, ಈ ದ್ವೇಷ ಪ್ರತೀಕಾರ ಅನ್ನೋದು ಪ್ರಾರಂಭದಲ್ಲಿ ಸಿಹಿಯಾಗಿದ್ರು ಅದರ ಅಂತ್ಯ ತುಂಬಾ ಕಹಿಯಾಗಿರುತ್ತೆ ಕಣೋ.
ನೀವು ನನಗೆ ಮಿಡ್ಲ್ ಸ್ಕೂಲ್ ಇದ್ದಾಗ ಮಾತ್ರ ಮೇಷ್ಟ್ರು, ಈಗಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಅವಿವೇಕಿ! ಅಕ್ಷರಂ ಕಲಿಸಿದಾತಂ ಗುರು ಕಣೋ. ಸರಿಯಪ್ಪ, ನೀನು ನನ್ನ ಮೇಷ್ಟ್ರು ಅಂತ ಒಪ್ಕೊಳ್ಳೇಬೇಡ, ಆದ್ರೆ ನೀನು ನನ್ನ ಶಿಷ್ಯ ಅಂತ ಯಾವತ್ತೂ ತಿಳ್ಕೊತೀನಿ ಕಣೋ. ಯಾವ ಜನ್ಮದ ಋಣಾನುಬಂಧನೋ ಏನೋ ನಿನ್ನ ಮೇಲೆ ನನಗೆ ಪಾಶ ಎಳೀತಾ ಇದೆ. ಯಾವ ಜನ್ಮದ ಸಂಬಂಧನೋ ಏನೋ, ಅವಳು ನೀನು ಅಂತಂದ್ರೆ ಸುಮ್ಮನೆ ಒತ್ಕೋತಾಳೆ. ಮಕ್ಕಳಿಲ್ಲದೆ ನಾವು ನಿನ್ನ ಮಗ ಅಂತ ತಿಳ್ಕೊಂಡಿದೀವಿ ಕಣೋ. ಈ ವಿಶ್ವಾಸ ವಾಂಚಲ್ಯ ನಿನಗಿಲ್ವೇನೋ?
ಇಲ್ಲ ಅಂತ ಯಾವರಿಂದ ತೋರ್ಸಿ ಸರ್, ಅವ್ನು ಹಲ್ ಮುರಿದ್ಬಿಡ್ತೀನಿ ಸರ್.
ಬೇರೆ ಯಾರು ಅನ್ಲಿಲ್ಲ ಕಣೋ, ನನಗೆ ಅನುಮಾನ ಬಂತು, ಕೇಳಿದೆ ಅಷ್ಟೆ.
ಎಂತ ಮಾತಾಡ್ತಿದ್ದೀರಿ ಮೇಷ್ಟ್ರೆ? ನೀವು ಬೇಡ ಅಂತ ಕೆಲಸ ಯಾವತ್ ಮಾಡಿದ್ದೀನಿ, ನಿಮ್ ಮಾತನ್ನ ಯಾವತ್ ಮೀರಿದ್ದೀನಿ?
ಹೌದು ತಾನೆ? ಹಾಗಾದ್ರೆ ನನ್ನ ಜೊತೆಲ್ ಬಾ, ಶ್ಯಾಮರಾಯರ ಹತ್ರ ತಪ್ಪೊಪ್ಕೊ.
ಮೇಷ್ಟ್ರೆ, ನೀವು ನನ್ನ ಹೇಡಿ ಮಾಡ್ತಿದ್ದೀರಿ.
ಮಾಡಿ ತಪ್ಪೊಪ್ಕೊಳ್ಳೋನು ಧೀರ ಕಣಯ್ಯ. ನೀನೇನ್ ಧೀರ್ನೋ ಹೇಡಿಯೋ? ನೀ ಧೀರನೇ ಆದ್ರೆ ನನ್ ಜೊತೆಲ್ ಬಾ, ಇಲ್ಲ ಹೇಡಿ ಆದ್ರೆ ಯಾವ್ದಾರ ಗವಿಯೊಳಗೆ ಹೊಕ್ಕೋ.
ಸರಿ ಮೇಷ್ಟ್ರೆ, ನಡೀರಿ ಹೋಗೋಣ.
ಇದು ಧೀರ ಲಕ್ಷಣ. ಬಾ. ನೀನೇ ಏನಯ್ಯ ಧ್ವಜ ಹಾರಿಸಿದ್ದು?
ಹೌದು ಮೇಷ್ಟ್ರೆ,
ಏನು ಸಂದೇಶ ಸಾರತ್ತೆ ಇದು?
ಅದು ನನ್ನ ಪ್ರತೀಕಾರದ ಲಾಂಛನ ಮೇಷ್ಟ್ರೆ.
ಸರ್ಪ ದುರ್ಯೋಧನನ ಲಾಂಛನ. ನೀನು ದುರ್ಯೋಧನನಾಗಬಾರದಪ್ಪ, ಧರ್ಮರಾಯನಾಗಬೇಕು. ನಿನಗೆ ಆದರ್ಶ ರಾಮ, ರಾವಣ ಅಲ್ಲ. ಇವತ್ತೇ ಕೊನೆ. ನಿನ್ನ ಮನಸ್ಸಿನ ಕೋಟೆ ಒಳಗೆ ಈ ಪ್ರತೀಕಾರ ಧ್ವಜ ಇನ್ಯಾವತ್ತೂ ಹಾರ್ಕೂಡ್ದು.